ಸನಾತನ ಧರ್ಮದಲ್ಲಿ ನದಿಗಳನ್ನು ದೇವರ ರೂಪ ಅಂತ ಪೂಜೆ ಮಾಡಲಾಗುತ್ತೆ ಹಾಗೂ ಅವುಗಳನ್ನು ಪವಿತ್ರ, ಶ್ರೇಷ್ಠ ಅಂತ ಪರಿಗಣಿಸಲಾಗಿದೆ. ಇಂತಹ ಶ್ರೇಷ್ಠ ನದಿಗಳಲ್ಲಿ ಯಮುನಾ ನದಿಯು ಒಂದು. ಯಮುನಾ ನದಿಯನ್ನು ಭಾರತದ ಐದನೇ ಅತ್ಯಂತ ಉದ್ದವಾದ ನದಿ ಎಂದು ಪರಿಗಣಿಸಲಾಗಿದೆ. ಯಮುನಾ ನದಿಯು ಉತ್ತರ ಕಾಶಿ ಎಂದು ಕರೆಯುವ ಉತ್ತರಾಖಂಡದ ಯಮುನೋತ್ರಿಯಿಂದ ಸೃಷ್ಟಿಯಾಗುತ್ತದೆ. ಪೌರಾಣಿಕ ಕಥೆಗಳಲ್ಲಿ ಯಮುನಾ ನದಿಯನ್ನು ದೇವತೆ ಎಂದು ಕರೆಯಲಾಗಿದೆ ಮತ್ತು ಶ್ರೀಕೃಷ್ಣನ ಪತ್ನಿ ಎಂದು ಸಹ ಹೇಳಲಾಗಿದೆ. ಶ್ರೀಕೃಷ್ಣ ಯಮುನಾ ನದಿಯನ್ನು ವಿವಾಹವಾಗಿದ್ದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನೆಲ್ಗೆ ಸ್ವಾಗತ. ಯಮುನಾ ಕೇವಲ ನದಿಯಲ್ಲ, ಈಕೆ ಶ್ರೀಕೃಷ್ಣನ ಪತ್ನಿ ಮತ್ತು ವಿಷ್ಣುವಿನ ಪರಮಭಕ್ತೆ. ಯಮುನಾ ಮದುವೆಯಾಗಲು ಬಯಸಿದ್ದು ವಿಷ್ಣುವನ್ನು, ಅಂದರೆ ಮದುವೆಯಾಗಿದ್ದು ಶ್ರೀಕೃಷ್ಣನನ್ನು. ಹೇಗೆ ಗೊತ್ತಾ? ಶ್ರೀಕೃಷ್ಣ ಯಮುನಾಳನ್ನೇಕೆ ಮದುವೆಯಾದನು? ಕೃಷ್ಣ ಮತ್ತು ಯಮುನಾಳ ವಿವಾಹದ ಕಥೆಯನ್ನು ತಿಳಿದುಕೊಳ್ಳೋಣ. ಮೂಲತಃ ಯಮುನಾ ಯಾರು? ಪೌರಾಣಿಕ ಕಥೆಗಳಲ್ಲಿ ಯಮುನಾಳನ್ನ ದೇವಿ ಅಂತ ಗುರುತಿಸಲಾಗಿದೆ. ಈಕೆಯನ್ನ ಯಮಿ, ಕಾಲಿಂದಿ ಹೀಗೆ ನಾನಾ ಹೆಸರುಗಳಿಂದ ಕರೆಯಲಾಗ್ತಾ ಇತ್ತು. ಯಮುನಾ ದೇವಿಯು ಸೂರ್ಯದೇವನ ಮಗಳು. ಯಮುನಾಳು ಮೃತ್ಯುದೇವನಾದ ಯಮರಾಜ ಮತ್ತು ನ್ಯಾಯದೇವರಾದ ಶನಿದೇವನ ಸಹೋದರಿ. ಯಮುನೆಯು ವಿಷ್ಣುದೇವನನ್ನ ಪ್ರೀತಿಸ್ತಾ ಇದ್ಲು ಮತ್ತು ವಿಷ್ಣುವನ್ನೇ ವಿವಾಹವಾಗಲು ಬಯಸಿದ್ದಳು ಎಂದು ಪೌರಾಣಿಕ ಕಥೆಗಳಲ್ಲಿ ಹೇಳಲಾಗಿದೆ. ಯಮುನಾ ದೇವಿಯು ವಿಷ್ಣುದೇವನನ್ನ ತನ್ನ ಪತಿಯನ್ನಾಗಿ ಪಡೆದುಕೊಳ್ಳಲು ಅನೇಕ ಜನ್ಮಗಳ ಕಾಲ ತಪಸ್ಸನ್ನ ಮಾಡಿದ್ದಳು. ಆಕೆ ತಪಸ್ಸಿಗೆ ಸಂತುಷ್ಟನಾದ ವಿಷ್ಣುದೇವನು ದ್ವಾಪರ ಯುಗದಲ್ಲಿ ಕೃಷ್ಣನಾಗಿ ಅವತಾರವೆತ್ತಿದಾಗ ಯಮುನಾ ದೇವಿಯನ್ನ ವಿವಾಹವಾಗುವುದಾಗಿ ಹೇಳಿದ್ದನು. ಶ್ರೀಕೃಷ್ಣ ಜನಿಸಿದಾಗಲೇ ಯಮುನೆ ಆತನ ಪಾದವನ್ನು ಸ್ಪರ್ಶ ಮಾಡಿದ್ದಳು. ಶ್ರೀಕೃಷ್ಣನು ಕಂಸನ ಸೆರೆಮನೆಯಲ್ಲಿ ಮಧ್ಯರಾತ್ರಿ ಜನಿಸಿದಾಗ ಆತನ ಹೆತ್ತ ತಾಯಿಯಾದ ದೇವಕಿ ಮತ್ತು ವಸುದೇವರಿಗೆ ಮಗು ತಮ್ಮ ಬಳಿಯೇ ಇದ್ದರೆ ಈ ಮಗುವನ್ನು ನೀಚ ಕಂಸ ಕೊಲ್ತಾನೆ ಎಂಬುದು ಚೆನ್ನಾಗೇ ತಿಳಿದಿತ್ತು. ಈ ಕಾರಣಕ್ಕಾಗಿ ವಾಸುದೇವನು ಕೃಷ್ಣನನ್ನ ಗೋಕುಲ ಗ್ರಾಮದಲ್ಲಿ ಬಿಡಲು ಯಮುನಾ ನದಿಯನ್ನ ದಾಟಿದನು. ಭಾರೀ ಬಿರುಗಾಳಿ ಮತ್ತು ಮಳೆಯ ನಡುವೆ ವಾಸುದೇವ ಮಗುವನ್ನ ಬುಟ್ಟಿಯಲ್ಲಿ ಹಾಕಿಕೊಂಡು ತನ್ನ ತಲೆಯ ಮೇಲೆ ಬುಟ್ಟಿಯನ್ನಿಟ್ಟುಕೊಂಡು ನದಿ ದಾಟಲು ಮುಂದಾದನು. ತುಂಟ ಕೃಷ್ಣ ಕೆಲವೊಮ್ಮೆ ತನ್ನ ಪಾದಗಳನ್ನು ಬುಟ್ಟಿಯಿಂದ ಹೊರತೆಗೆದು ನದಿಯ ನೀರಿನಲ್ಲಿ ಹಾಕಿ ಕೆಲವೊಮ್ಮೆ ಬುಟ್ಟಿಯ ಒಳಗೆ ಇಡ್ತಾ ಇದ್ದ. ಕೃಷ್ಣನ ಪಾದಗಳನ್ನು ಮುಟ್ಟುವ ಬಯಕೆಯಿಂದ ಯಮುನಾ ನದಿ ಮತ್ತೆ ಮತ್ತೆ ಉಕ್ಕಿ ಉಕ್ಕಿ ಹರಿತಾ ಇದ್ಲು. ಆದರೆ ಕೃಷ್ಣ ಬೇಗನೆ ತನ್ನ ಪಾದಗಳನ್ನು ಬುಟ್ಟಿಯೊಳಗೆ ಇಡ್ತಾ ಇದ್ದ. ಕೊನೆಗೆ ಯಮುನೆಯು ತನ್ನ ಇಚ್ಛಾಶಕ್ತಿಯಿಂದ ಕೃಷ್ಣನ ಚಂಚಲತೆಯನ್ನು ಜಯಿಸಿದಳು ಮತ್ತು ಕಾಲಿಂದಿ ಅವನ ಪಾದವನ್ನು ಮುಟ್ತಾಳೆ. ಶ್ರೀಕೃಷ್ಣ ಮತ್ತು ಯಮುನಾಳ ವಿವಾಹ. ಒಂದು ದಂತಕಥೆಯ ಪ್ರಕಾರ ಒಮ್ಮೆ ಕೃಷ್ಣ ಮತ್ತು ಅರ್ಜುನ ಕಾಡಿನಲ್ಲಿ ಬೇಟೆಗಾಗಿ ಅಲೆದಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಶ್ರೀಕೃಷ್ಣನಿಗೆ ಬಾಯಾರಿಕೆಯಾಗಿ ಹೋಯಿತು. ಕೃಷ್ಣನು ನೀರನ್ನು ಹುಡುಕುತ್ತಾ ಅರ್ಜುನನೊಂದಿಗೆ ಕಾಡಿನಲ್ಲಿ ಮುಂದೆ ಮುಂದೆ ಸಾಗ್ತಾನೆ. ಕೃಷ್ಣನು ಕಾಡಿನಲ್ಲಿ ಮುಂದೆ ಮುಂದೆ ಸಾಗ್ತಾ ಇದ್ದಾಗೆ ಅವನಿಗೆ ಒಂದು ರೀತಿಯ ತಂಪು ಅನುಭವವಾಗುತ್ತೆ.
ಕೃಷ್ಣ ಸ್ವಲ್ಪ ದೂರ ನಡೆದಾಗ ಒಬ್ಬ ಸುಂದರ ಮಹಿಳೆ ವಿಷ್ಣುವಿನ ಹೆಸರನ್ನೇ ಜಪಿಸುತ್ತಾ ಧ್ಯಾನ ಮಾಡ್ತಾ ಇದ್ಲು. ಕೃಷ್ಣನು ಆ ಮಹಿಳೆಯನ್ನ ಪರಿಚಯ ಕೇಳಿದಾಗ ಅವಳು ವಿಷ್ಣುವನ್ನ ಭೇಟಿಯಾಗುವ ಬಯಕೆಯನ್ನ ವ್ಯಕ್ತಪಡಿಸ್ತಾಳೆ. ಈಗ ದ್ವಾಪರ ಯುಗ ಬಂದಿದೆ. ಇಂತಹ ಪರಿಸ್ಥಿತಿಯಲ್ಲಿ ಈಗಲೂ ನನಗೆ ವಿಷ್ಣುವಿನ ವರ ಸಿಗದಿದ್ದರೆ ನಾನು ಯಾವಾಗಲೂ ಇಲ್ಲಿ ತಪಸ್ಸು ಮಾಡುತ್ತಲೇ ಇರ್ತೇನೆ ಎಂದು ಯಮುನಾದೇವಿ ಹೇಳಿದಳು. ಯಮುನಾದೇವಿಯ ಮಾತು ಕೇಳಿದ ನಂತರ ಕೃಷ್ಣನು ಯಮುನಾಳಿಗೆ ತನ್ನನ್ನು ಪರಿಚಯಿಸಿಕೊಳ್ತಾನೆ. ಅವಳನ್ನ ಮದುವೆಯೂ ಆಗ್ತಾನೆ. ಮದುವೆಯ ನಂತರ ಕೃಷ್ಣ ಯಮುನಾ ದೇವಿಯನ್ನ ಜಗತ್ತು ಪೂಜಿಸುವಂತಾಗಲಿ ಎಂದು ಆಶೀರ್ವಾದವನ್ನ ಮಾಡ್ತಾನೆ. ಕೃಷ್ಣ ಹೇಳಿದನು, ಓ ಯಮುನಾ, ನಿಮ್ಮ ತಪಸ್ಸು ಇಡೀ ಮಾನವ ಕುಲಕ್ಕೆ ಸ್ಫೂರ್ತಿ. ನನ್ನ ಭಕ್ತರು ಖಂಡಿತವಾಗಿಯೂ ನಿಮ್ಮ ಆಶೀರ್ವಾದವನ್ನು ಪಡೀತಾರೆ. ಕೃಷ್ಣನನ್ನು ಮದುವೆಯಾದ ನಂತರ ಯಮುನಾ ದೇವಿಯು ಮತ್ತೆ ತನ್ನ ಮೂಲ ಮಾರ್ಗಕ್ಕೆ ತೆರಳ್ತಾಳೆ. ಯಮುನಾ ವಿಷ್ಣುವಿನ ಪರಮಭಕ್ತೆ. ಈಕೆಯನ್ನ ಯಮುನಾ ದೇವಿ ಎಂದು ಪೂಜಿಸಲಾಗುತ್ತೆ. ವಿಷ್ಣು ಶ್ರೀಕೃಷ್ಣನ ಅವತಾರವನ್ನು ತೆಗೆದುಕೊಂಡಾಗ ಅವಳು ಆತನನ್ನ ವಿವಾಹ ವಿವಾಹವಾಗ್ತಾಳೆ. ಈ ಮೂಲಕ ಅವಳನ್ನ ಶ್ರೀಕೃಷ್ಣನ ಪತ್ನಿ ಎಂದು ಗುರುತಿಸಲಾಗಿದೆ. ಇದು ಯಮುನಾ ನದಿಯು ಕೃಷ್ಣನನ್ನ ಮದುವೆಯಾದ ಒಂದು ಸಂಕ್ಷಿಪ್ತ ವಿವರಣೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.